ನಂಗೆ ಸೌಂದರ್ಯ ಕೊಡು, ಕೆಟ್ಟ ಚಟ ಇಲ್ಲದ ಒಳ್ಳೆ ಗಂಡನ್ನ ಕೊಡು. ಚಿಕ್ಕ ತಿರುಪತಿ ಹುಂಡಿಯಲ್ಲಿ ವಿಚಿತ್ರ ಚಿತ್ರ ವಿಚಿತ್ರ ಪತ್ರ, ಚಿತ್ರ ವಿಚಿತ್ರ ಹರಕೆ ಪತ್ರಗಳು ಪತ್ತೆ. ಈ ಬಾರಿಯ ಹುಂಡಿಯಲ್ಲಿ ಒಟ್ಟು 57.85 ಲಕ್ಷ ರೂಪಾಯಿ ನಗದು ಕಾಣಿಕೆ ಸಂಗ್ರಹ ಆಗಿದ್ದು, 58 ಗ್ರಾಂ ಬಂಗಾರ, 509 ಗ್ರಾಂ ಬೆಳ್ಳಿ, ಹಲವಾರು ವಿದೇಶಿ ನೋಟುಗಳು ಮತ್ತು ಭಕ್ತರಿಂದ ಸಲ್ಲಿಕೆಯಾದ ಚಿತ್ರವಿಚಿತ್ರ ಹರಕೆ ಪತ್ರಗಳು ಪತ್ತೆಯಾಗಿದೆ. ಹೌದು, ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಪ್ರಸಿದ್ಧ ಚಿಕ್ಕ ತಿರುಪತಿಯ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇಗುಲದ ಹುಂಡಿ ಎಣಿಕಾ ಕಾರ್ಯ ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ಈ ಬಾರಿಯ ಹುಂಡಿಯಲ್ಲಿ ಒಟ್ಟು 57.85 ಲಕ್ಷ ರೂಪಾಯಿ ನಗದು ಕಾಣಿಕೆ ಸಂಗ್ರಹ ಆಗಿದ್ದು, 58 ಗ್ರಾಂ ಬಂಗಾರ, 509 ಗ್ರಾಂ ಬೆಳ್ಳಿ, ಹಲವಾರು ವಿದೇಶಿ ನೋಟುಗಳು ಮತ್ತು ಭಕ್ತರಿಂದ ಸಲ್ಲಿಕೆಯಾದ ಚಿತ್ರವಿಚಿತ್ರ ಹರಕೆ ಪತ್ರಗಳು ಪತ್ತೆಯಾಗಿವೆ. ಹುಂಡಿ ಎಣಿಕಾ ಕಾರ್ಯದ ವಿವರ. ದೇಗುಲದ ಅನ್ನದಾಸೋಹ ಆವರಣದಲ್ಲಿ ನಡೆದ ಈ ಎಣಿಕಾ ಕಾರ್ಯದಲ್ಲಿ ಮುಜರಾಯಿ ಇಲಾಖೆ, ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೆ ದೇಗುಲದ ಸಿಬ್ಬಂದಿ ಭಾಗವಹಿಸಿದರು. ಕಟ್ಟುನಿಟ್ಟಿನ ಭದ್ರತೆಯ ಮಧ್ಯೆ ನಡೆದ ಈ ಕಾರ್ಯಕ್ರಮದಲ್ಲಿ ಹುಂಡಿಯಿಂದ ಸಂಗ್ರಹವಾದ ಕಾಣಿಕೆಗಳ ವಿವರವನ್ನ ದಾಖಲಿಸಲಾಗಿದೆ. ಈ ವಿಶೇಷ ಹುಂಡಿಯಿಂದ ಸಂಗ್ರಹವಾದ ಕಾಣಿಕೆಗಳ ವಿವರವನ್ನ ದಾಖಲಿಸಲಾಗಿದೆ. ಈ ವಿಶೇಷ ಎಣಿಕೆಯು ಭಕ್ತರ ಶ್ರದ್ಧೆ ಮತ್ತು ದೇವರ ಮೇಲಿನ ಭಕ್ತಿಯನ್ನ ಮತ್ತೊಮ್ಮೆ ಎತ್ತಿ ತೋರಿಸಿದೆ. ಹರಕೆ ಪತ್ರಗಳು ಪತ್ತೆ. ಹುಂಡಿಯಲ್ಲಿ ಕೇವಲ ದೇಣಿಗೆ ಕಾಣಿಕೆಗಳ ಜೊತೆಗೆ ಭಕ್ತರು ತಮ್ಮ ಕೋರಿಕೆಗಳನ್ನ ತಿಳಿಸುವ ಹರಕೆ ಪತ್ರಗಳು ಎಲ್ಲರ ಗಮನವನ್ನ ಸೆಳೆದಿದೆ. ಈ ಪತ್ರಗಳಲ್ಲಿ ಕೆಲವು ಭಾವನಾತ್ಮಕವಾಗಿದ್ರೆ ಕೆಲವು ಚಿತ್ರ ವಿಚಿತ್ರವಾಗಿರುತ್ತವೆ. ಓರ್ವ ಭಕ್ತೆ ನನಗೆ ಒಳ್ಳೆಯ ಗಂಡ ಸಿಗಲಿ, ಕೆಟ್ಟ ಚಟಗಳಿಲ್ಲದೆ ನಿಷ್ಠೆಯಿಂದ ಇರುವ ಗಂಡ ಬೇಕು ಅಂತ ಬರೆದಿದ್ದಾರೆ. ಮತ್ತೊಬ್ಬ ಭಕ್ತೆ ನನಗೆ ಒಳ್ಳೆಯ ಸೌಂದರ್ಯ ಕೊಡು, ನನ್ನ ಸಾಲವನ್ನ ನಾನೇ ತೀರಿಸುವ ಶಕ್ತಿ ಕೊಡು ಅಂತ ಕೋರಿಕೆಯನ್ನ ಸಲ್ಲಿಸಿದ್ದಾರೆ. ಇನ್ನೊಬ್ರು ನನಗೆ ಸಂತಾನ ಭಾಗ್ಯ ಕೊಡು ಅಂತ ಹರಕೆಯನ್ನ ಮಾಡಿದ್ದಾರೆ. ಒಂದು ಪತ್ರದಲ್ಲಂತೂ ನನ್ನ ಗಂಡ ಜಮೀನು ಮಾರಬಾರ್ದು, ಹೊಸ ಮನೆ ಕಟ್ಟಬೇಕು, ಮಗನಿಗೆ ಹೊಟ್ಟೆ ನೋವು ವಾಸಿಯಾಗಬೇಕು ಅಂತ ವಿಶೇಷ ಕೋರಿಕೆಯನ್ನ ದೇವರ ಮುಂದೆ ಇಟ್ಟಿದ್ದಾರೆ. ಈ ಪತ್ರಗಳು ಭಕ್ತರ ವೈಯಕ್ತಿಕ ಆಸೆ ಆಕಾಂಕ್ಷೆಗಳು, ಕಷ್ಟಗಳನ್ನ ಪರಿಹರಿಸುವಂತೆ ಕೇಳಿದ ಮನವಿಯಾಗಿದೆ. ಇವುಗಳು ದೇವರ ಮೇಲಿರುವ ಭಕ್ತರ ಗಾಢವಾದ ನಂಬಿಕೆಯನ್ನ ತೋರುತ್ತೆ. ಚಿಕ್ಕ ತಿರುಪತಿ ದೇಗುಲದ ವಿಶೇಷತೆ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿಯ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇಗುಲವು ಭಕ್ತರಿಗೆ ಪವಿತ್ರ ಕ್ಷೇತ್ರವಾಗಿದೆ. ಈ ದೇಗುಲವನ್ನ ಕರ್ನಾಟಕದ ತಿರುಪತಿ ಅಂತ ಕರೆಯಲಾಗುತ್ತೆ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಇಲ್ಲಿಗೆ ಭೇಟಿ ನೀಡಿ ತಮ್ಮ ಕಾಣಿಕೆಗಳನ್ನ ಸಮರ್ಪಿಸುತ್ತಾರೆ. ದೇಗುಲದ ವಿಶಿಷ್ಟ ವಾಸ್ತುಶಿಲ್ಪ ಮತ್ತು ಆಧ್ಯಾತ್ಮಿಕ ವಾತಾವರಣವು ಭಕ್ತರನ್ನ ಆಕರ್ಷಿಸುತ್ತೆ.
ಕಾಣಿಕೆಯ ವಿವರ. ಈ ಬಾರಿಯ ಹುಂಡಿ ಎಣಿಕೆಯಲ್ಲಿ ಒಟ್ಟು 57.85 ಲಕ್ಷ ರೂಪಾಯಿ ನಗದು ಕಾಣಿಕೆ ಸಂಗ್ರಹ ಆಗಿದೆ. ಇದರ ಜೊತೆಗೆ 58.37 ಗ್ರಾಂ ಬಂಗಾರದ ಆಭರಣಗಳು, 509 ಗ್ರಾಂ ಬೆಳ್ಳಿಯ ವಸ್ತುಗಳು ಮತ್ತು ಹಲವಾರು ವಿದೇಶಿ ಕರೆನ್ಸಿಗಳು ದೊರೀತಾ ಇದೆ. ಈ ಕಾಣಿಕೆಗಳನ್ನ ದೇಗುಲದ ಅಭಿವೃದ್ಧಿ ಕಾರ್ಯಗಳಿಗೆ, ಅನ್ನದಾಸೋಹ, ಇತರ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಬಳಸಿಕೊಳ್ಳಲಾಗುತ್ತದೆ. ದೇಗುಲದ ಆಡಳಿತ ಮಂಡಳಿಯು ಹುಂಡಿ ಎಣಿಕಾ ಕಾರ್ಯವನ್ನ ಪಾರದರ್ಶಕವಾಗಿ ನಡೆಸಿದ್ದು, ಎಲ್ಲಾ ಕಾಣಿಕೆಗಳ ವಿವರವನ್ನ ದಾಖಲಿಸಿದೆ. ಭಕ್ತರಿಂದ ಸಂಗ್ರಹವಾದ ಕಾಣಿಕೆಯನ್ನ ದೇಗುಲದ ಸೌಕರ್ಯಗಳ ಸುಧಾರಣೆ, ಭಕ್ತರಿಗೆ ಉತ್ತಮ ಸೇವೆ ಒದಗಿಸುವುದಕ್ಕೆ ಬಳಸಲಾಗುವುದು ಅಂತ ದೇಗುಲದ ಅಧಿಕಾರಿಗಳು ತಿಳಿಸಿದ್ದಾರೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.